ವರುಣಾರ್ಭಟ bengaluru ಸೇರಿದಂತೆ ರಾಜ್ಯದ ನಾನಾ ಭಾಗಗಳಲ್ಲೇ ವರುಣನ ಆರ್ಭಟ ಮುಂದುವರಿತಾ ಇದೆ. ಈಗಲೂ ಕೂಡ ಮಳೆ ಬರ್ತಾನೆ ಇದೆ. ಇನ್ನು ಪೂರ್ವ ಮುಂಗಾರು ಆರ್ಭಟಕ್ಕೆ I T B T city ಗಡಗಡ ಅಂತ ನಡುಗ್ತಾ ಇದೆ. I T B T ಜನತೆ ಈಗ ಕಂಗಾಲಾಗಿ ಹೋಗ್ತಾ ಇದ್ದಾರೆ. ದ್ವೀಪದಂತಾಗಿದೆ ಬೆಂಗಳೂರಿನ ಬಹುತೇಕ ಏರಿಯಾ. ನಿರಂತರ ಮಳೆಯಿಂದಾಗಿ ಜನಜೀವನ ಅಸ್ತವ್ಯಸ್ತ ಆಗ್ತಾ ಇದೆ. ವರುಣಾರ್ಭಟಕ್ಕೆ ಕೃತಕ ಪ್ರವಾಹ ಈಗ ಸೃಷ್ಟಿಯಾಗಿದೆ. ಜನ ಕಂಗಾಲಾಗಿ ಹೋಗ್ತಾ ಇದ್ದಾರೆ. ವರುಣನ ಆರ್ಭಟಕ್ಕೆ ಕೃತಕ ಪ್ರವಾಹ, ಒಂದು ಕಡೆ ಜನ ಕಂಗಾಲು. ಟ್ರ್ಯಾಕ್ಟರ್ಗಳು ಎಂಟ್ರಿ ಆಗಿದ್ದಾವೆ ಮಾಯಾನಗರಿಗೆ, ಬೋಟ್ಗಳು ಎಂಟ್ರಿ ಆಗಿದೆ ಸಿಲಿಕಾನ್ ಸಿಟಿಗೆ. ಬೆಂಗಳೂರಿನಲ್ಲಿ ಎಲ್ಲಿ ನೋಡಿದ್ರೂ ನೀರು, ಎಲ್ಲಿ ನೋಡಿದ್ರೂ ಜಲಾವೃತ, ಎಲ್ಲಿ ನೋಡಿದ್ರೂ ಜಲ ದಿಗ್ಬಂಧನ. ಹಾಗಾಗಿ ಇವತ್ತು Malleshwaram, Yeshwanthpur, Silk Board, Jayanagar, J P Nagar ಸೇರಿದಂತೆ ಅನೇಕ ಭಾಗಗಳಲ್ಲೂ ಕೂಡ ಮಳೆಯ ಒಂದು ರೌದ್ರ ನರ್ತನ ನಡೀತಾ ಇದ್ರೆ, ಇನ್ನೊಂದು ಕಡೆ ಈ ಸಾಯಿ ಲೇಔಟು, ಕೋರಮಂಗಲ, ಕೆಂಗೇರಿ, ಈಜಿಪುರ ಇಲ್ಲಿ ನಿಜಕ್ಕೂ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ. ಜನ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ. ಈಜಿಪುರದಲ್ಲಿ ಈಜಾಡೋದೊಂದೇ ಬಾಕಿ. ಸಾಯಿ ಲೇಔಟ್ನಲ್ಲಿ ಜಲ ದಿಗ್ಬಂಧನ, ಹೊರಗಡೆ ಹೋಗೋಕ್ಕೂ ಆಗ್ತಾ ಇಲ್ಲ, ಒಳಗಡೆ ಬರೋಕ್ಕೂ ಆಗ್ತಾ ಇಲ್ಲ. ಅಪಾರ್ಟ್ಮೆಂಟು ಈಗ ಜಲ ದಿಗ್ಬಂಧನ ಆಗ್ತಾ ಇದೆ. ಇನ್ನು ಕೋರಮಂಗಲ ಹೇಳಿ ಕೇಳಿ ಸದಾ ಟ್ರಾಫಿಕ್ ಜಾಮು. ಕೆಂಗೇರಿ ಹೇಳಿ ಕೇಳಿ ಅಲ್ಲಿ ಒಂದಿಷ್ಟು ಹೂಳೆತ್ತುವಂಥ ಕೆಲಸ ನಡೆದಿಲ್ಲ, ಪ್ರವಾಹದ ಪರಿಸ್ಥಿತಿ ಎದುರಾಗ್ತಾ ಇದೆ. ಹೀಗೆ ಅನೇಕ ಬೆಂಗಳೂರಿನ ಪ್ರಮುಖ ನಗರಗಳಲ್ಲೇ ಈಗ ಜಲಾವೃತ ಆಗಿರೋದ್ರಿಂದ ಇದು ಕೆರೆನೋ ರಸ್ತೆನೋ ಅನ್ನುವಂತಹ ಒಂದು ಅನುಮಾನಗಳು ವ್ಯಕ್ತವಾಗ್ತಾ ಇದ್ದಾವೆ. ವಾಹನ ಸವಾರರಿಗೆ ಸಾಕಷ್ಟು ಸಮಸ್ಯೆ ಆಗ್ತಾ ಇದೆ. ಮುಳುಗಿದ ಬೆಂಗಳೂರಿನಲ್ಲಿ ಮತ್ತೆ ಮಳೆಯ ಆರ್ಭಟ ಈಗ ಶುರುವಾಗ್ತಾ ಇದೆ. ಇವತ್ತು ಬೆಳಗ್ಗೆಯಿಂದಲೇ ನಗರದಲ್ಲಿ ಮಳೆಯ ರಗಳೆಗೆ ಜನ ಈಗ ತತ್ತರಿಸಿ ಹೋಗ್ತಾ ಇದ್ದಾರೆ. ಮಳೆ ಇಲ್ಲ, ಬೆಳ್ಳಂಬೆಳಗ್ಗೆ ಕೆಲಸಕ್ಕೆ ಹೋಗೋರಿಗೂ ಕೂಡ ಮಳೆ ಕಾಟ ಎದುರಾಗ್ತಾ ಇದೆ. ಕಚೇರಿಗೆ ಹೋಗಬೇಕು, ಸಮಯ ಸರಿಯಾದ ಸಮಯಕ್ಕೆ ಹೋಗಬೇಕು. ಜೊತೆಗೆ Majestic, K R market, Jayanagar, ಇನ್ನು ರಾಜಾಜಿನಗರ, ಮಹಾಲಕ್ಷ್ಮಿ ಲೇಔಟು, ಶಾಂತಿನಗರ ಸೇರಿದಂತೆ ಅನೇಕ ಭಾಗಗಳಲ್ಲಿ ಈಗ ಮಳೆಯ ರೌದ್ರ ನರ್ತನ ನಡೀತಾ ಇದೆ. ಇನ್ನು ವಿಜಯನಗರ ಮತ್ತು ಕೋರಮಂಗಲ, ಸಾಯಿ ಲೇಔಟ್ನಲ್ಲೂ ಕೂಡ ಈಗ ಸಾಕಷ್ಟು ಮಳೆಯಿಂದ ಸಮಸ್ಯೆ ಆಗ್ತಾ ಇದೆ. ನಗರದ ಹಲವು ಕಡೆ ಈಗ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಶನಿವಾರ ಸುರಿದ ಮಳೆ, ಶನಿವಾರ ಸುರಿದ ಮಳೆಯ ನೀರೇ ಇನ್ನೂ ಹಿಂಗಿಲ್ಲ, ಮತ್ತೆ ಭಾನುವಾರ ಸಂಜೆ ಬಂದಿದೆ. ಭಾನುವಾರ ಸಂಜೆ ಬಂದ ಮೇಲೆ ನಿನ್ನೆ ಕೂಡ ಬಂದಿದೆ, ಈಗಲೂ ಬರ್ತಾ ಇದೆ. ಕಳೆದ ನಾಲ್ಕೈದು ದಿವಸದಿಂದ ನಿರಂತರವಾಗಿ ಮಳೆ ಬರ್ತಾ ಇರೋದ್ರಿಂದ ಅಕ್ಷರಶಃ ಬೆಂಗಳೂರಿನ ಜನ ಈಗ ತತ್ತರಿಸಿ ಹೋಗ್ತಾ ಇದ್ದಾರೆ. ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀರಾ ಮಾಯಾನಗರಿಯ ಸ್ಥಿತಿ ಹೆಂಗಾಗಿದೆ ನೋಡಿ.
This is Lakshmi
ಮಾಯಾನಗರಿಯ ಸ್ಥಿತಿ ಯಾವ ರೀತಿ ಇದೆ ಅಂದ್ರೆ, ಇವತ್ತು ಬಸ್ಗಳು ತೇಲಾಡ್ಕೊಂಡು ಬರ್ತಾ ಇದ್ದಾವೆ, ಕಾರ್ಗಳು ತೇಲಾಡ್ಕೊಂಡು ಬರ್ತಾ ಇದ್ದಾವೆ, ಜನಜೀವನ ಅಸ್ತವ್ಯಸ್ತವಾಗಿ ಹೋಗ್ತಾ ಇದೆ.
sir, ಫ್ರೇಮಲ್ಲೇ ನಿಂತಿದ್ದೀನಿ ಸರ್.
ಇದು ಈಜ್ಕೊಂಡು ಬರ್ಬೇಕಾ ನಡ್ಕೊಂಡು ಬರ್ಬೇಕಾ ಅನ್ನುವಂತಹ ಅನುಮಾನಕ್ಕೆ ಈಗ ಎಡೆ ಮಾಡಿ ಕೊಡ್ತಾ ಇದೆ ಬೆಂಗಳೂರು. ನೋಡಿ, ದೃಶ್ಯಾವಳಿಯಲ್ಲಿ ಗಮನಿಸ್ತಾ ಇದ್ದೀರಾ, ಇದು ಯಾವುದೋ ಕೆರೆ ಅಲ್ಲ, ಸರೋವರ ಅಲ್ಲ, ನದಿ ಅಂತೂ ಅಲ್ವೇ ಅಲ್ಲ, ಇದು ಮಾಯಾನಗರಿ ಬೆಂಗಳೂರು. ಮಾಯಾನಗರಿ ಬೆಂಗಳೂರಿನ ಪ್ರಮುಖ ರಸ್ತೆಗಳು. ಈ ರಸ್ತೆಗಳಲ್ಲಿ ಗುಂಡಿ ಎಲ್ಲಿದೆ, ರಸ್ತೆ ಎಲ್ಲಿದೆ ಅದು ಕೂಡ ಗೊತ್ತಾಗ್ತಾ ಇಲ್ಲ ಜನರಿಗೆ. ಸಾವು ನೋವುಗಳು ಕೂಡ ಸಂಭವಿಸಿದವೆ ಈ ಒಂದು ಮಳೆಗೆ. ಮುಂಗಾರು ಪೂರ್ವ ಮಳೆ ಇದು, ಇನ್ನು ಮುಂಗಾರು ಶುರುವಾಗಿಲ್ಲ. ಜೂನ್ ಹದಿನೈದರ ನಂತರ ವಾಡಿಕೆ ಪ್ರಕಾರ ಮುಂಗಾರು ಮುಂಗಾರು ಪ್ರಾರಂಭ ಆಗ್ತದೆ ಕೇರಳ ಮುಖೇನವಾಗಿ ರಾಜ್ಯಕ್ಕೆ. ಮುಂಗಾರು ಇನ್ನೂ ಕೂಡ ಶುರುವಾಗಿಲ್ಲ. ಈ ಮುಂಗಾರು ಮಳೆ ಶುರುವಾಗೋಕ್ಕಿಂತ ಮುಂಚೆನೆ ಇವತ್ತು ಯಥೇಚ್ಛವಾಗಿ ಮಳೆ ಬರ್ತಾ ಇರೋದ್ರಿಂದ ನೀವು ಅನೇಕ ಮಾರ್ಪಾಡುಗಳನ್ನು ಮಾಡ್ತಾ ಇದ್ದೀರಾ. ಮ ನೀರನ್ನು ಹೇಗಾದರೂ ಮಾಡಿ ಹೊರಗಡೆ ಹಾಕಬೇಕು, ಆ ಆ ಭಾಗದ ಜಲಾವೃತವನ್ನು ಕ್ಲಿಯರ್ ಮಾಡಬೇಕು ಅಂತ. ಅಕ್ಷರಶಃ ಇದು ಸುಮ್ಮನೆ ಬೂಟಾಟಿಕೆಗೆ ಮಾಡ್ತಾ ಇದ್ದಾರಷ್ಟೇ, ನೀರು ಇಂಗೋದೇ ಇಲ್ಲ ಅದು. ನೀವೆಷ್ಟೇ ನೀರನ್ನು ಹೊರಗಡೆ ಹಾಕಿದ್ರು ಮತ್ತೆ ಮತ್ತೆ ಮಳೆ ಬಂದು ನೀರಲ್ಲಿ ಸೇರ್ಕೊಳ್ತಾ ಇರ್ತದೆ. ಕಾರಣ, ರಾಜಕಾಲುವೆಗಳು ಮುಚ್ಚಿ ಹೋಗಿದ್ದಾವೆ, ಅಸಮರ್ಪಕವಾದಂತಹ ರಸ್ತೆ ಮಾರ್ಗಗಳಿದ್ದಾವೆ, ಒಳಚರಂಡಿ ವ್ಯವಸ್ಥೆ ಸರಿಯಾಗಿಲ್ಲ. ಎಲ್ಲಿ ಒಳಚರಂಡಿ ವ್ಯವಸ್ಥೆ ಇದೆ ಅಂತ ಸರ್ಕಾರದವರಿಗೂ ಐಡಿಯಾಕ್ಕಿಲ್ಲ, ಜೊತೆಗೆ ಜಿ ಬಿ ಎ ಅಧಿಕಾರಿಗಳಿಗೂ ಸರಿಯಾಗಿ ಗೊತ್ತಾಗ್ತಾ ಇಲ್ಲ. ಅಲ್ಲಿಯ ನಿವಾಸಿಗಳಿಗೆ ಮಾತ್ರ ಹೈರಾಣಾಗಿ ಹೋಗ್ತಾ ಇದ್ದಾರೆ. ರಾಜ್ಯದಲ್ಲಿ ಇನ್ನೂ ಒಂದು ವಾರ ಇನ್ನು ಒಂದು ವಾರ ಮಳೆ ಬರುವಂತ ಸಾಧ್ಯತೆ ಇದೆ. ಕರಾವಳಿ ಜಿಲ್ಲೆಗಳಿಗೆ ಎರಡು ದಿನ ಆರೆಂಜ್ ಅಲರ್ಟ್ ಅನ್ನ ಹವಾಮಾನ ಇಲಾಖೆ ಈಗಾಗಲೇ ಘೋಷಣೆ ಮಾಡಿದೆ. ಇನ್ನು ನಾಲ್ಕು ದಿನ ಕರಾವಳಿ ಜಿಲ್ಲೆಗಳಿಗೆ ಯೆಲ್ಲೋ ಅಲರ್ಟ್ ಘೋಷಣೆ ಮಾಡುವಂತ ಸಾಧ್ಯತೆ. ಉತ್ತರ ದಕ್ಷಿಣ ಒಳನಾಡಿನಲ್ಲಿ ಎರಡು ದಿನ ಆರೆಂಜ್ ಅಲರ್ಟ್ ಕೂಡ ಈಗ ಘೋಷಣೆ ಮಾಡಿದ್ದಾರೆ. ಇನ್ನು ಬೆಂಗಳೂರಿನಲ್ಲಿ ಇನ್ನೂ ಎರಡು ದಿನ ಭಾರಿ ಮಳೆ ಆಗುವಂತ ಸಾಧ್ಯತೆ. ಶನಿವಾರದಿಂದ ಶುರುವಾದ ಮಳೆ ಇನ್ನೂ ಕೂಡ ಬಿಟ್ಟಿಲ್ಲ. ಇನ್ನೂ ಎರಡು ದಿನ ಮಳೆ ಆದರೆ ಅಲ್ಲೋಲ ಕಲ್ಲೋಲ ಆಗುತ್ತೆ ಬೆಂಗಳೂರು. ದಕ್ಷಿಣ ಕನ್ನಡ, ಉಡುಪಿ, ಬಾಗಲಕೋಟೆ, ಬೆಳಗಾವಿ, ಧಾರವಾಡ, ಹಾವೇರಿ, ಬಳ್ಳಾರಿ, ಹಾಸನ, ಕೊಡಗು, ಶಿವಮೊಗ್ಗ, ಚಿಕ್ಕಮಗಳೂರಿನಲ್ಲಿ ಈಗ ಆಲ್ರೆಡಿ ಆರೆಂಜ್ ಅಲರ್ಟನ್ನು ಹವಾಮಾನ ಇಲಾಖೆ ಘೋಷಣೆ ಮಾಡಿದೆ. ಜೊತೆಗೆ ಚಾಮರಾಜನಗರ, ಮೈಸೂರು, ಮಂಡ್ಯ, ಚಿಕ್ಕಬಳ್ಳಾಪುರದಲ್ಲೂ ಕೂಡ ಮಳೆಯ ಆರ್ಭಟ ಮುಂದುವರಿತಾ ಇದೆ. ಕೋಲಾರ, ತುಮಕೂರು ಜಿಲ್ಲೆಗಳಿಗೂ ಕೂಡ ಹವಾಮಾನ ಇಲಾಖೆ ಯೆಲ್ಲೋ ಅಲರ್ಟನ್ನು ಘೋಷಣೆ ಮಾಡಿದೆ. ಇಡೀ ರಾಜ್ಯದಾದ್ಯಂತ ಇನ್ನು ಒಂದು ವಾರ ಮಳೆ ಬರ್ತದೆ. ಅದರಲ್ಲಿ ಬಹಳ ಮುಖ್ಯವಾಗಿ ಬೆಂಗಳೂರಿನಲ್ಲಿ ಒಂದು ಮಳೆಗೇನೆ ತಡ್ಕೊಳಕ್ಕಾಗ್ತಾ ಇಲ್ಲ. ಇನ್ನು ಎರಡು ದಿನ ಮಳೆ ಆಗುತ್ತೆ ಅಂದರೆ ಜನ ಸ್ವಲ್ಪ ಸೇಫಾಗಿ ಹೇಗಿರ್ಬೋದು, ಅನಗತ್ಯವಾಗಿ ವಾಹನ ಸಂಚಾರ ಮಾಡೋದು ಬೇಡ ಅಂತ ಈ ಸಂದರ್ಭದಲ್ಲಿ ತಾವು ನಿರ್ಧಾರಕ್ಕೆ ಬರೋದು ಒಳ್ಳೆಯದು.
ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಮಳೆಯಾಗಿದ್ದು, ದಿಢೀರನೆ ಎಲ್ಲ ಜಿಲ್ಲೆಗಳಲ್ಲಿ ಗರಿಷ್ಠ ಉಷ್ಣಾಂಶ ಇಳಿಕೆಯಾದದ್ದು ಕಂಡುಬಂದಿದೆ. ಈಗಿರುವ ಹವಾಮಾನದ ಸಿನಾಪ್ಟಿಕ್ ಸ್ಥಿತಿ ಏನೆಂದರೆ, ಬಂಗಾಳ ಉಪಸಾಗರದ ತಮಿಳುನಾಡು ಹಾಗೂ ಆಂಧ್ರ ಪ್ರದೇಶದ ಕರಾವಳಿ ಹತ್ತಿರ ಸರ್ಕ್ಯುಲೇಷನ್ ಒಂದು ಪಾಯಿಂಟ್ ಐದು ಮತ್ತು ಐದು ಪಾಯಿಂಟ್ ಎಂಟು ಕಿಲೋಮೀಟರ್ ಎತ್ತರದಲ್ಲಿ ಇದೆ.
ಅರಬ್ಬಿ ಸಮುದ್ರದ ಕರ್ನಾಟಕದ ಕರಾವಳಿ ಹತ್ತಿರ ಮೇ ಇಪ್ಪತ್ತೆರಡರಂದು ವಾಯುಭಾರ ಕುಸಿತವಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಟ್ರಫ್ ಕೂಡ ಕರ್ನಾಟಕದ ಒಳನಾಡಿನಲ್ಲಿ ಇರುವುದರ ಹಿನ್ನೆಲೆಯಲ್ಲಿ ಬೆಂಗಳೂರಿನಲ್ಲಿ ಮೇ ಇಪ್ಪತ್ತರಿಂದ ಮೇ ಇಪ್ಪತ್ತ್ಮೂರರವರೆಗೆ ಗುಡುಗು ಮಿಂಚು ಸಮೇತವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ಮೇ ಇಪ್ಪತ್ತರಿಂದ ಮೇ ಇಪ್ಪತ್ತ್ನಾಲ್ಕರವರೆಗೆ ವ್ಯಾಪಕವಾಗಿ ಗುಡುಗು ಮಿಂಚು ಸಮೇತವಾಗಿ ಮಳೆಯಾಗುವ ಹೆಚ್ಚಿನ ಸಾಧ್ಯತೆ ಇದೆ. ಉತ್ತರ ಕನ್ನಡ, ಉಡುಪಿ, ದಕ್ಷಿಣ ಕನ್ನಡ, ಬೆಳಗಾವಿ, ಧಾರವಾಡ, ಹಾವೇರಿ, ಶಿವಮೊಗ್ಗ, ಚಿಕ್ಕಮಗಳೂರು, ಹಾಸನ, ಕೊಡಗು ಜಿಲ್ಲೆಗಳ ಕೆಲವು ಕಡೆ ಭಾರೀ ಹಾಗೂ ಅತಿ ಭಾರೀ ಮಳೆಯಾಗುವ ಸಾಧ್ಯತೆ ಎಂದು ಮೇ ಇಪ್ಪತ್ತರಿಂದ ಮೇ ಇಪ್ಪತ್ತ್ಮೂರರವರೆಗೆ ಆರೆಂಜ್ ಅಲರ್ಟನ್ನು ಘೋಷಿಸಲಾಗಿದೆ. ಮಳೆಯ ಜೊತೆಗೆ ಗಾಳಿಯ ವೇಗ ಪ್ರತಿ ಗಂಟೆಗೆ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಇರುವ ಹೆಚ್ಚಿನ ಸಾಧ್ಯತೆ ಇದೆ ಎಂದು ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ಜಿಲ್ಲೆಗಳಲ್ಲಿ ವ್ಯಾಪಕವಾಗಿ ಮಳೆಯಾಗಿದ್ದು, ದಿಢೀರನೆ ಎಲ್ಲ ಜಿಲ್ಲೆಗಳಲ್ಲಿ ಗರಿಷ್ಠ ಉಷ್ಣಾಂಶ ಇಳಿಕೆಯಾದದ್ದು ಕಂಡುಬಂದಿದೆ. ಈಗಿರುವ ಹವಾಮಾನದ ಸಿನಾಪ್ಟಿಕ್.